2025ನೇ ಸಾಲಿನ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಈ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕ ಶ್ರೀಯುತ ಸಮೃದ್ಧಿ ಮಂಜಣ್ಣ ಅವರೇ, ದಂಡಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಮೇಡಮ್ ಅವರೇ, ಅಧಿಕಾರಿ ವರ್ಗದ ಸಮಯಾವಕಾಶದಿಂದ ಅನ್ಯತಾ ಭಾವಿಸಬಾರದು. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ಅಧಿಕಾರಿ ವರ್ಗದವರೇ, ಈ ನಮ್ಮ ತಾಲೂಕಿನ ನೂತನ ವಾಲ್ಮೀಕಿ ಸಂಘ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಸುಬ್ರಹ್ಮಣ್ಯದವರೇ ಮತ್ತು ಸಂಘದ ಎಲ್ಲ ಪದಾಧಿಕಾರಿ ವರ್ಗದವರೇ, ಆತ್ಮೀಯ ವಾಲ್ಮೀಕಿ ಎಲ್ಲ ನಾಗರಿಕ ಬಂಧುಗಳೇ ಮತ್ತು ಮಾಧ್ಯಮ ಮಿತ್ರರು, ಈ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಇಡೀ ರಾಜ್ಯಾದ್ಯಂತ ಬಹಳ ಸಂಭ್ರಮವಾಗಿ ಸಡಗರವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಅದು ಯಾರ ವೈಫಲ್ಯ ಅರ್ಥ ಆಗ್ತಾ ಇಲ್ಲ. ಬಹುಶಃ ಆ ಹೊಣೆಗಾರಿಕೆಯನ್ನ ನಾವೇ ಭರಿಸ್ಕೋಬೇಕಾಗಿದೆ. 24ನೇ ಸಾಲಿನಲ್ಲಿ ವಾಲ್ಮೀಕಿ ಜಯಂತಿನೂ ಸಹ ರಾಜ್ಯದ ಎಲ್ಲಾ ಭಾಗದಲ್ಲೂ ಆಚರಣೆ ಮಾಡಿದ್ರು. ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಮಾತ್ರ ಮಾಡೋಕ್ಕಾಗಲಿಲ್ಲ. ನಮ್ಮ ಶಾಸಕರು ಬಹಳಷ್ಟು ಪ್ರೋತ್ಸಾಹ ಕೊಟ್ಟರು ಮಾಡಿ ಅಂತ. ನಮ್ಮಲ್ಲಿರ್ತಕ್ಕಂಥ ಕೆಲವೊಂದು ಪರಿಸ್ಥಿತಿಗಳಿಂದ ಅದನ್ನ ಇಲ್ಲಿ ಹಂಚ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ನಾವೇ ಕಾರಣೀಭೂತರು ಅಂತ ಸಹ ಒಪ್ಕೋಬೇಕಾಗುತ್ತೆ ಸತ್ಯವನ್ನ. ಈ ಬಾರಿ ಚೆನ್ನಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಒಂದು ಸಭೆಯಲ್ಲಿ ಬಹಳ ಸಂತೋಷದಿಂದ ನಾವೆಲ್ಲರೂ ಸಹ ಭಾಗವಹಿಸಿದ್ವಿ ಕೂಡ. ಈ ನಮ್ಮ ಪೂರ್ವಭಾವಿ ಸಭೆಯ ನಮ್ದು ಅಜೆಂಡಾಗಳೇನಿಲ್ಲ. ನಮ್ಮ ಬಹುದಿನಗಳ ಬೇಡಿಕೆಯಾಗಿರ್ತಕ್ಕಂಥ ವಾಲ್ಮೀಕಿ ಭವನದ ನಿವೇಶನ, ಅದನ್ನ ಈ ದಿನ ಶಾಸಕರು ಸಹ ಭರವಸೆಯನ್ನು ಕೊಟ್ಟಿದ್ದಾರೆ. ಸರ್ವೆ ಕಾರ್ಯವನ್ನ ಮಾಡಿ ನಮ್ಮ ಸುಪರ್ದಿ ಕೊಡ್ತಕ್ಕಂಥ ಕೆಲಸವನ್ನ ಆಗಬೇಕು ಅಂತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಸಮುದಾಯದ ಬಹಳ ದೊಡ್ಡ ನಿರೀಕ್ಷೆ ಆ ಕೆಲಸ ಆಗತ್ತೆ ಅಂತಕ್ಕಂಥದ್ದು. ಮತ್ತೆ ನಾವು ಸಂಭ್ರಮ ಸಡಗರ ಅಂದಾಗ ಪಲ್ಲಕ್ಕಿಗಳನ್ನ ಪ್ರತಿ ಪಂಚಾಯತಿಯಿಂದ ಕಳಿಸ್ಕೊಳ್ತಕ್ಕಂಥದ್ದು ಆಗ್ತಾ ಇತ್ತು. ಕೆಲವು ಪಂಚಾಯತಿಗಳಲ್ಲಿ 4-5 ಪಲ್ಲಕ್ಕಿಗಳು ಮಾಡ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಒಂದಷ್ಟು ಜನಸಂಖ್ಯೆ ಜಾಸ್ತಿ ಇರ್ತಕ್ಕಂಥ ಭಾಗದಲ್ಲಿ ಅವರು ಸ್ವಂತಃ ಅವರೇ ಹಣಕಾಸನ್ನು ವ್ಯವಸ್ಥೆ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದು ಇದೆ. ಅದಕ್ಕೆ ಸರ್ಕಾರದ ವತಿಯಿಂದ ಅಂತೇಳಿ ಗೈಡ್ಲೈನ್ಸ್ ಏನಿಲ್ಲ. ನಮ್ಮಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನೋಡ್ಕೊಂಡು ಮಾಡ್ತಕ್ಕಂಥ ಕೆಲಸ. ಮೊದಲಿಗೆ 10,000 ಕೊಡ್ತಾ ಇದ್ರು. ಈಗ ಕಳೆದ ಒಂದು 2 ವರ್ಷದಿಂದ 3 ವರ್ಷದಿಂದ 15,000 ಅಂತ ಮಾಡಿದ್ದಾರೆ. ತಮಗೆಲ್ಲ ಗೊತ್ತೇ ಇದೆ, ಅದರ ವೆಚ್ಚ ಅಂತಕ್ಕಂಥದ್ದು ದುಬಾರಿಯಾಗಿದೆ.
ಒಂದು ಬ್ಯಾಂಡ್ ಸೆಟ್ ಆಗಿರ್ಬೋದು, ಪಲ್ಲಕ್ಕಿ ಕಟ್ಟತಕ್ಕಂಥ ವ್ಯವಸ್ಥೆ ಆಗಿರ್ಬೋದು, ಅಲ್ಲಿ ಪ್ರಸಾದ ವಿನಿಯೋಗಗಳಾಗಿರ್ಬೋದು, ಇವೆಲ್ಲ ಸಹ ಬರುತ್ತೆ. ಸಮುದಾಯದಲ್ಲಿರ್ತಕ್ಕಂಥ ಜನರು ಹಾಕೊಂತಾರೆ, ಇಲ್ಲ ಅಂತಲ್ಲ. ಆದರೆ ಅದನ್ನ ಈ 15,000ವನ್ನ 25,000 ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆಯಾಗಿದೆ ಅಂತಕ್ಕಂಥದ್ದು ಒಂದು. ಆ ನಂತರ ಈ ನಮ್ಮ ಸಮುದಾಯ ಅಂತಕ್ಕಂಥದ್ದು ಬಹಳ ಬಡತನ ಇರ್ತಕ್ಕಂಥ ಒಂದು ಸಮುದಾಯ. ಕೆಲವೊಂದು ಭಾಗಗಳಲ್ಲಿ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಅವರ ಪರಿಸ್ಥಿತಿಗಳನ್ನ. ಯಾಕೆ ಅಂತ ಹೇಳಿದ್ರೆ ಆರ್ಥಿಕವಾಗಿ ಅಷ್ಟೊಂದು ಸಂಪನ್ಮೂಲ ಹೊಂದಿಲ್ಲ. ಹಾಗಾಗಿ ವಿದ್ಯಾಭ್ಯಾಸದಲ್ಲೂ ಸಹ ಒಂದಷ್ಟು ಕುಂಠಿತ ಆಗಿದ್ದಾರೆ. ಆದರೂ ಸಹ ಅವರ ಒಂದು ಎಬಿಲಿಟಿಯಿಂದ ಮುಂದೆ ಬಂದು ಉನ್ನತವಾಗಿರ್ತಕ್ಕಂಥ ವ್ಯಾಸಂಗ ಮಾಡಲಿಕ್ಕೂ ಅವ್ರ ಕೈಲಿ ಆಗ್ತಾ ಇಲ್ಲ. ಹಾಗಾಗಿ ಈ ಬಾರಿ ನಾವು ನಮ್ಮ ನೂತನ ಸಂಘದಿಂದ ಅವ್ರನ್ನ ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ಆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ಕೊಡಬೇಕು ಅಂತಕ್ಕಂಥದ್ದು. ದಯವಿಟ್ಟು ಒಂದು ನಿಮ್ಮಲ್ಲೊಂದು ಮನವಿಯನ್ನ ಮಾಡ್ತೇನೆ. ತಾಲೂಕು ಆಡಳಿತಕ್ಕೆ ನಿಮ್ಮ ದೊಡ್ಡ ಮಟ್ಟದ ಸಹಕಾರ ಕೊಟ್ಟು ನಮ್ಮ ಮಕ್ಕಳನ್ನ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸಕ್ಕೆ ತಾವೇ ಮುನ್ನುಡಿ ಬರಬೇಕು ಅಂತಕ್ಕಂಥದ್ದು ಒಂದು. ಮತ್ತೆ ನಮ್ಮ ಸಮುದಾಯದಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಒಂದೋ ಎರಡು ಇರ್ಬೋದು, ಮತ್ತೆ ಸದಸ್ಯರು ಇದ್ದಾರೆ ಬಹಳಷ್ಟು ಜನ. ಅವರನ್ನ ಸನ್ಮಾನಿಸ್ತಕ್ಕಂಥ ಕೆಲಸಕ್ಕೆ ಪ್ರೋತ್ಸಾಹವಾಗಿ ಮತ್ತೆ ಊಟದ ವ್ಯವಸ್ಥೆಗಳನ್ನ ಆಯಾ ಕಾಲದಲ್ಲಿ ಯಾರು ಶಾಸಕರಿರ್ತಾರೋ ಅವರೇ ಅದನ್ನು ನಿರ್ವಹಿಸ್ತಾ ಇದ್ರು. ಹಾಗಾಗಿ ಇಲ್ಲಿ ಅದನ್ನ ಸಹ ತಾವೇ ಭರಿಸಬೇಕು ಅಂತಕ್ಕಂಥದ್ದು. ಎಲ್ಲ ಇಲಾಖೆಗಳಿಂದ ಅಧಿಕಾರಿಗಳು ಏನ್ ಬಂದಿದ್ದೀರಾ, ತಮಗೆ ಕೊಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ನಮ್ಮೊಂದಿಗೆ ಸಂಘ ಸಹ ನಿಮ್ಮೊಂದಿಗೆ ಕೋಆರ್ಡಿನೇಟ್ ಮಾಡುತ್ತೆ. ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಕೊಟ್ಟು, ಯಾಕೆ ನಾವು ಕೊನೆ ವರ್ಷ ಮಾಡಿಲ್ಲ, ಈ ಬಾರಿ ವಿಜೃಂಭಣೆಯಿಂದ ಬಹಳ ಅದ್ದೂರಿಯಾಗಿ ಮಾಡಬೇಕು ಅಂತಕ್ಕಂಥ ನಿರೀಕ್ಷೆಯಲ್ಲಿದ್ದೀವಿ. ಹಾಗಾಗಿ ನಿಮ್ಮ ತುಂಬು ಸಹಕಾರವನ್ನ ಕೊಟ್ಟಲ್ಲಿ ನಮ್ಮ ಜಯಂತಿ ಅಂತಕ್ಕಂಥದ್ದು ಬಹಳ ಉತ್ತಮ ರೀತಿಯಲ್ಲಿ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಹಾಗೇನೆ ಈ ಬಾರಿ ಒಂದಷ್ಟು ನಿರೀಕ್ಷೆಗಳು ಜಾಸ್ತಿ ಇರೋದ್ರಿಂದ ಶಾಮಿಯಾನ ಮತ್ತೆ ಸ್ಟೇಜು ವ್ಯವಸ್ಥೆ, ಸೌಂಡ್ ಸಿಸ್ಟಮ್ ಆಗಿರ್ಬೋದು, ಮತ್ತೆ ಅದಕ್ಕೆ ಡೆಕೋರೇಟ್ ಮಾಡ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನ ತಾವು ಹೆಚ್ಚಿನ ಮಟ್ಟದಲ್ಲಿ ನಮಗೆ ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆಯಾಗಿದೆ. ಮತ್ತೆ ನಾವು ಸಹ ಅಷ್ಟೇ ಪಕ್ಷಾತೀತವಾಗಿ ಎಲ್ಲ ನಾಯಕರನ್ನು ಸಹ ಆಹ್ವಾನ ಮಾಡಿ ಎಲ್ಲರೊಂದಿಗೆ ನಾಯಕ ಸಮಾಜ ಸದಾಕಾಲ ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವುಗಳು ಈ ಒಂದು ನಮ್ಮ ಪ್ರಮುಖವಾಗಿರ್ತಕ್ಕಂಥ ಕೆಲವೊಂದು ಬೇಡಿಕೆಗಳನ್ನ ಮನ್ನಿಸಿ ಈ ಬಾರಿಯ 25ನೇ ಸಾಲಿನ ವಾಲ್ಮೀಕಿ ಜಯಂತ್ಯೋತ್ಸವವನ್ನ ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಒಂದೆರಡು ಮಾತನ್ನ ಹೇಳಿ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. Thank you.